ವೀಕ್ಷಕರಿಗೆ ನಮಸ್ಕಾರ. ಆ ಬ್ರಾಹ್ಮಣ ಪತ್ನಿಯು ಮಾಘದ ಉಳಿದ ಐದು ದಿನಗಳನ್ನಾಚರಿಸಿ ತನ್ನ ಪತಿ ಸಾನ್ನಿಧ್ಯವನ್ನು ಹೇಗೆ ಗೌತಮರ ಅನುಗ್ರಹದಿಂದ ಹೊಂದಿದಳು ಎಂಬುದನ್ನು ಹಿಂದಿನ ಅಧ್ಯಾಯದಲ್ಲಿ ಕೇಳಿದಿರಿ. ಈಗ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಹೋಗೋಣ. ದಿಲೀಪ ಮಹಾರಾಜನಿಗೆ ವಶಿಷ್ಠ ಮಹರ್ಷಿಗಳು ಹಿಂದೆ ಶಿವನು ಪಾರ್ವತಿಗೆ ಹೇಳಿದ ಪ್ರಸಂಗವೊಂದನ್ನು ನಿರೂಪಿಸಿದರು. ಶಿವನು ಹೇಳಿದನು, ಹೇ ಪಾರ್ವತಿ, ಹಿಂದೆ ದಕ್ಷಿಣ ದೇಶದಲ್ಲಿ ವಸಂತಪುರವೆಂದು ಅಲ್ಲಿ ಸ್ವರ್ಣಸ್ವಾಮಿ ಎಂಬ ವರ್ತಕನಿದ್ದನು. ಆತನ ಪತ್ನಿ ಲಕ್ಷ್ಮಿಯ ಭಕ್ತಳಾಗಿದ್ದಳು. ಪತಿಯು ಎಷ್ಟು ಹಣವಂತನಾದರೂ ಒಂದು ಬಿಡಿಗಾಸನ್ನು ಯಾರಿಗೂ ಕೊಡುತ್ತಿರಲಿಲ್ಲ. ಒಂದು ದಿನವಾದರೂ ದೇವರನ್ನು ಪೂಜಿಸುವುದಾಗಲಿ ಸ್ಮರಿಸುತ್ತಲೂ ಇರಲಿಲ್ಲ. ಇಷ್ಟೇ ಅಲ್ಲದೆ ಬಡವರಿಗೆ ಹಣವನ್ನು ಸಾಲ ಕೊಟ್ಟು ಒಂದಕ್ಕೆ ಹತ್ತರಷ್ಟು ಬಡ್ಡಿ ಹಾಕಿ ಅವರನ್ನು ಸುಲಿಗೆ ಮಾಡಿ ನ್ಯಾಯಾಲಯದ ಕಟ್ಟೆ ಹತ್ತಿಸಿ ಶಿಕ್ಷೆ ಕೊಡಿಸುತ್ತಿದ್ದ. ಕೆಲವು ಸಲ ಅವರ ಆಸ್ತಿಯನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತಿದ್ದ. ಒಂದು ಸಲ ವರ್ತಕನು ಬೇರೊಂದು ಊರಿಗೆ ಹೋಗಿದ್ದನು. ಆ ಸಂಜೆ ಆತನ ಹೆಂಡತಿಯ ಬಳಿ ಓರ್ವ ವೃದ್ಧ ಬಂದು, ತಾಯಿ, ನಾನು ಕೈಲಾಗದ ಮುದುಕ. ನನ್ನ ಹಳ್ಳಿ ತಲುಪಬೇಕಾದರೆ ನದಿಯನ್ನು ದಾಟಿ ಹೋಗಬೇಕು. ಈಗ ಕತ್ತಲೆಯಾಗುತ್ತಿದೆ. ಮಳೆ ಈಗಲೋ ಆಗಲೋ ಬರುವಂತಿದೆ. ಆದ್ದರಿಂದ ಈ ರಾತ್ರಿಯನ್ನು ನಿಮ್ಮ ಮನೆಯಲ್ಲಿ ಕಳೆಯಲು ಅನುಮತಿ ನೀಡಿ. ವಿಪರೀತ ಚಳಿ ಬೇರೆ, ನಾನು ಹೋಗಲಾರೆ. ಇಲ್ಲೇ ಇರಲು ಸಮ್ಮತಿ ನೀಡಿದರೆ ಎಷ್ಟೋ ಪುಣ್ಯ ಬರುತ್ತದೆ. ಬೆಳಗಾಗುತ್ತಲೇ ನಾನು ಮಾಘಸ್ನಾನ ಮಾಡಿ ಹೊರಟು ಹೋಗುತ್ತೇನೆ ಎಂದು ಕೇಳಿಕೊಂಡನು. ಲಕ್ಷ್ಮಿಗೆ ಕನಿಕರ ಉಂಟಾಗಿ ಆಕೆಯು ಮನೆಯ ಹೊರಗಿನ ಮೂಲೆಯೊಂದನ್ನು ಸ್ವಚ್ಛ ಮಾಡಿ ಒಂದು ಚಾಪೆ ಹಾಕಿ ಒದೆಯಲು ಒಂದು ಕಂಬಳಿ ಕೊಟ್ಟು ಮಲಗಿಕೋ ಎಂದು ಆ ವೃದ್ಧನಿಗೆ ಹೇಳಿದಳು. ಆಕೆಯು ವೃದ್ಧನ ಮೇಲೆ ಕನಿಕರ ಉಂಟಾಗಿ ಹಣ್ಣೊಂದು ನೀಡಿ ತಿನ್ನಲು ಹೇಳಿದಳು. ಆಕೆಯು ವೃದ್ಧನನ್ನು ಕುರಿತು, ಸ್ವಾಮಿ, ಮಾಘಸ್ನಾನ ಎಂದು ಹೇಳಿದಿರಿ, ಇದರ ಮಹತ್ವವೇನು? ಈ ಬಗ್ಗೆ ನನಗೆ ತಿಳಿಯಲು. ಹೀಗೆ ಮಾಘದ ಪೂರ್ತಿ ದಿನಗಳು ಬಿಡದೆ ಮಾಘವ್ರತಾಚರಣೆ ಮಾಡಿ ಕೊನೆಯಲ್ಲಿ ಯಥಾಶಕ್ತಿ ಅನ್ನದಾನ, ವಸ್ತ್ರದಾನ, ದಕ್ಷಿಣೆಗಳನ್ನು ನೀಡಬೇಕು. ಹೀಗೆ ಮಾಡಿದರೆ ನರಕಬಾಧೆ, ಅಪಮೃತ್ಯು ಭಯಗಳು ತಪ್ಪುತ್ತವೆ. ರೋಗಿಗಳು, ಅಶಕ್ತರು, ಮಾಸಪೂರ್ತಿ ವ್ರಚಾರಣೆ ವ್ರತಾಚರಣೆ ಮಾಡಲಾರದವರು ಏಕಾದಶಿ, ದ್ವಾದಶಿ, ಹುಣ್ಣಿಮೆಯಿಂದಲಾದರೂ ಸ್ನಾನದಾನಗಳನ್ನು ಮಾಡಿದರೆ ಫಲ ಸಿಗುತ್ತದೆ. ಇದರಿಂದ ನಮ್ಮ ಬಡತನ, ರೋಗ, ಋಣ ಹಾಗೂ ಇತರ ಕೊರತೆಗಳು ದೂರವಾಗಿ ಸುಖ ಶಾಂತಿ ಸಿಗುತ್ತದೆ ಎಂದು ಹೇಳಿದನು. ವರ್ತಕನ ಪತ್ನಿಗೆ ಈ ಮಾತುಗಳಿಂದ ಮನಸ್ಸಿಗೆ ನೆಮ್ಮದಿ ದೊರೆಯಿತು. ತಾನೂ ಮಾಘಸ್ನಾನ ಮಾಡಬೇಕೆಂದು ಸಂಕಲ್ಪ ಮಾಡಿಕೊಂಡಳು. ಅಷ್ಟರಲ್ಲಿ ಪರವೂರಿಗೆ ಹೋಗಿದ್ದ ಪತಿಯು ಮನೆಗೆ ವಾಪಸ್ಸಾದನು. ಪತ್ನಿಯು ಗಂಡನಿಗೆ ತನ್ನ ಸಂಕಲ್ಪವನ್ನು ತಿಳಿಸಿದಳು. ವರ್ತಕನಿಗೆ ಅಸಾಧ್ಯ ಸಿಟ್ಟು ಬಂದಿತು. ಅಯ್ಯೋ ಹುಚ್ಚಿ, ಮಾಘ ಮಾಸವಂತೆ, ಸ್ನಾನವಂತೆ, ಸೋಮಾರಿಗಳಿಗೆ ದಾನ ನೀಡಬೇಕಂತೆ. ಹಣ ಸಂಪಾದಿಸುವವರಿಗೆ ಅದರ ಕಷ್ಟ ಗೊತ್ತು. ಚಳಿಯಲ್ಲಿ ಸ್ನಾನ ಮಾಡಿ ಇರುವುದನ್ನೆಲ್ಲ ದಾನ ಕೊಟ್ಟು ಮನೆ ಮಠ ಮಾರಿ ಭಿಕ್ಷೆ ಬೇಡು ಎಂದು ಹೇಳುತ್ತೀಯಾ? ಹೋಗಿ ಮಲಗು ಸಾಕು ನಿನ್ನ ಧಾರಾಳತನ ಎಂದು ಸಿಡುಕಿದನು. ಆ ರಾತ್ರಿ ಆ ಸಾಧ್ವಿಗೆ ನಿದ್ರೆ ಹತ್ತಲಿಲ್ಲ. ಯಾವಾಗ ಬೆಳಗಾದೀತೋ ಸ್ನಾನ ಮಾಡುವೆನೋ ಎಂಬ ಆತುರದಿಂದ ನಿರೀಕ್ಷಿಸಿದಳು. ಗಂಡನಿಗೆ ಹೇಳದಂತೆ ಆ ವೃದ್ಧ ಬ್ರಾಹ್ಮಣನೊಂದಿಗೆ ನದಿಗೆ ತೆರಳಿ ಮಾಘಮಾಸ ಸ್ನಾನವನ್ನು ಬೆಳಗ್ಗೆ ಅರುಣೋದಯಕ್ಕಿಂತ ಮುನ್ನ ಮಾಡಿದಳು. ಈ ಮಧ್ಯೆ ಪತ್ನಿಯನ್ನು ಹುಡುಕುತ್ತಾ ಅಲ್ಲಿಗೆ ಬಂದ ವರ್ತಕನು ತಾನೂ ನೀರಿನಲ್ಲಿ ಮುಳುಗಬೇಕಾಯಿತು. ಹೆಂಡತಿಯನ್ನು ಗದರಿಸಿ ಮನೆಗೆ ಆತನು ಕರೆತಂದನು. ಹೀಗೆ ದಿನಗಳೆಯುತ್ತಿರಲು ಒಮ್ಮೆ ಆ ದಂಪತಿಗಳಿಗೆ ವ್ಯಾಧಿ ಬಂದಿತು. ಸ್ವಲ್ಪ ದಿನಗಳ ಬಳಿಕ ಇಬ್ಬರೂ ಮರಣ ಹೊಂದಿದರು. ಯಮಭಟರು ಬಂದು ವರ್ತಕನನ್ನು ಸೆಳೆ ಸೆಳೆದೊಯ್ದರು. ಆತನ ಪತ್ನಿಯನ್ನು ಕೊಂಡೊಯ್ಯಲು ವಿಷ್ಣುದೂತರು ವಿಮಾನವನ್ನು ತಂದರು. ಪತ್ನಿಯು, ಹೇ ಯಮದೂತರೇ, ಏನೀ ಅನ್ಯಾಯ? ನನ್ನನ್ನು ವೈಕುಂಠ ಲೋಕಕ್ಕೂ ಪತಿಯನ್ನು ನರಕಕ್ಕೂ ಕರೆದೊಯ್ಯುವುದೇಕೆ? ಇಬ್ಬರೂ ಸಮಾನರೇ ಅಲ್ಲವೇ ಎಂದು ವಿಚಾರಿಸಿದಳು. ಯಮದೂತರು, ತಾಯಿ, ನೀವು ಮಾಘ ಮಾಸದಲ್ಲಿ ಒಂದು ದಿನ ಒಬ್ಬ ಮುದುಕನ ಪ್ರೇರಣೆಯಂತೆ ನದಿ ಸ್ನಾನ ಮಾಡಿದ್ದೀರಿ. ಆದರೆ ನಿನ್ನ ಪತಿ ಅದೆಷ್ಟೋ ಜನರಿಗೆ ಹಿಂಸೆ ನೀಡಿ, ಅವಮಾನಿಸಿ, ಸುಳ್ಳು ಹೇಳಿ ಅನ್ಯಾಯವಾಗಿ ಹಣ ಸಂಪಾದಿಸಿದ್ದಾನೆ. ದೇವರಲ್ಲಿ ಇವನಿಗೆ ಭಕ್ತಿಯೂ ಇಲ್ಲ. ಅದಕ್ಕೆಂದೇ ಈ ಯಮಲೋಕವೇ ಆತನಿಗೆ ಸರಿ ಎಂದು ಅವರು ನುಡಿದರು. ಆಕೆಯು ಮತ್ತೆ ಹೇಳಿದಳು, ನನ್ನನ್ನು ನದಿಯಿಂದ ಹೊರಗೆಳೆಯಲು ಅಟ್ಟಿಸಿಕೊಂಡು ಬಂದ ನನ್ನ ಪತಿಯೂ ನೀರಿನಲ್ಲಿ ಮುಳುಗಿದನಲ್ಲ, ನಮ್ಮಿಬ್ಬರಲ್ಲಿ ಏನು ವ್ಯತ್ಯಾಸವಿದೆ ಎಂದು ಪ್ರಶ್ನಿಸಿದಳು. ಈ ಚರ್ಚೆ ಚಿತ್ರಗುಪ್ತನವರೆಗೂ ಹೋಗಿ ಪುಣ್ಯ ಪಾಪಗಳ ಲೆಕ್ಕಾಚಾರವಾಯಿತು. ಚಿತ್ರಗುಪ್ತನು ಇಬ್ಬರಿಗೂ ಸಮಾನವಾದ ಪುಣ್ಯ ಲಾಭವಾಗಿದೆ, ಇಬ್ಬರು ವೈಕುಂಠ ಲೋಕಕ್ಕೆ ಹೋಗಲಿ ಎಂದನು. ಹೀಗೆ ಪತಿ ಪತ್ನಿಯರಿಬ್ಬರು ವಿಷ್ಣುಲೋಕವನ್ನು ತಲುಪಿದರು. ಈ ಪ್ರಸಂಗವನ್ನು ತಿಳಿಸಿದ ವಸಿಷ್ಠರು, ರಾಜನ್, ಪತ್ನಿಯಿಂದ ಪತಿಗೆ ಕೂಡ ಸದ್ಗತಿ ದೊರಕಿತಲ್ಲ. ಒಂದೇ ಸಲ ತನಗೆ ತಿಳಿಯದಂತೆ ಮಾಘಸ್ನಾನ ಮಾಡಿದ್ದಕ್ಕೆ ಆತನಿಗೂ ಸದ್ಗತಿ ಸಿಕ್ಕಿತು. ಆದ್ದರಿಂದ ಉದ್ದೇಶಪೂರ್ವಕವಾಗಿ ಮಾಸ ಪೂರ್ತಿ ಸ್ನಾನ ಮಾಡಿದರೆ ಅನಂತ ಫಲಗಳು ಸಿಗುವುದರಲ್ಲಿ ಸಂದೇಹವೇನಿದೆ ಎಂದು ದಿಲೀಪನಿಗೆ ಹೇಳಿದರೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಹತ್ತೊಂಬತ್ತನೆಯ ಅಧ್ಯಾಯ ಅಧ್ಯಾಯವು ಸಂಪೂರ್ಣವಾಯಿತು.